ನಮಸ್ತೆ ಎಲ್ಲರಿಗೂ, welcome to Shruthi Edu Center. Friends, ಇಂದಿನ ತರಗತಿಯಲ್ಲಿ ಒಂದಷ್ಟು ಒಗಟುಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಮೊದಲನೇ ಒಗಟು, ಕೈ ತಿರುಗಿಸಿದರೆ ಬಾಯಿ ಬಿಡ್ತಾನೆ, ಯಾರು? ಉತ್ತರ ಗೆಸ್ ಮಾಡಿ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಉತ್ತರ ಬೀಗ. ಮುಂದಿನ ಪ್ರಶ್ನೆ, ಕಲ್ಲು ಕಟ್ಟದ ಬಾವಿಯಲ್ಲಿ ಗುಬ್ಬಿ ಮುಟ್ಟದ ನೀರು. ಗೆಸ್ ಮಾಡಿ. ಪಾಸ್ ಮಾಡಿ ಕೂಡ ಗೆಸ್ ಮಾಡಬಹುದು. ಉತ್ತರ ಎಳನೀರು. ಮುಂದಿನ ಪ್ರಶ್ನೆ, ಹಂಗೆ ಬಿಚ್ಚಿದೆ ತಡ ಬಾವಿಗೆ ಹಾರಿಕೊಂಡ. ಗೆಸ್ ಮಾಡಿ. ಉತ್ತರ ಸುಲಿದ ಬಾಳೆಹಣ್ಣು. ಮುಂದಿನ ಪ್ರಶ್ನೆ, ಹತ್ತುವಾಗ ಕೆಂಪು, ಹಾರುವಾಗ ಕಪ್ಪು. ಗೆಸ್ ಮಾಡಿ. ಉತ್ತರ ದೀಪದ ಕುಡಿ. ಮುಂದಿನ ಪ್ರಶ್ನೆ, ದೇವರು ಕೊಟ್ಟ ತೋಟ, ಸ್ವಲ್ಪ ಕಸ ಬಿದ್ದರೂ ಒದ್ದಾಟ. ಗೆಸ್ ಮಾಡಿ. ಉತ್ತರ ಕಣ್ಣು. ಮುಂದಿನ ಪ್ರಶ್ನೆ, ಅಜ್ಜಿ ಅವಳ ಮೈತುಂಬ ಕಜ್ಜಿ. ಗೆಸ್ ಮಾಡಿ.
ಉತ್ತರ ಹಾಗಲಕಾಯಿ. ಮುಂದಿನ ಪ್ರಶ್ನೆ, ದುಡಿಯೋರು ಇಬ್ಬರು, ನೋಡೋರು ಇಬ್ಬರು, ಜಗಿದು ತಿನ್ನೋರು ಮೂವತ್ತೆರಡು ಮಂದಿ. ಗೆಸ್ ಮಾಡಿ. ಉತ್ತರ ಕೈ, ಕಣ್ಣು, ಹಲ್ಲು. ಮುಂದಿನ ಪ್ರಶ್ನೆ, ಹಿಡಿಯೊಳಗೆ ನಾಲ್ವರು ಖೈದಿಗಳು, ಅವರ ಮೇಲೊಬ್ಬ ಕಾವಲುಗಾರ. ಗೆಸ್ ಮಾಡಿ. ಉತ್ತರ ಮುಷ್ಟಿ. ಮುಂದಿನ ಪ್ರಶ್ನೆ, ದೇವರು ಕೊಟ್ಟ ತೋಟ, ಸ್ವಲ್ಪ ಕಸ ಬಿದ್ದರೂ ಒದ್ದಾಟ. ಗೆಸ್ ಮಾಡಿ. ಉತ್ತರ ಕಣ್ಣು. ಮುಂದಿನ ಪ್ರಶ್ನೆ, ಹತ್ತಲಾಗದ ಮರದ ತುಂಬ ಎಣಿಸಲಾಗದಷ್ಟು ಕಾಯಿ. ಗೆಸ್ ಮಾಡಿ. ಉತ್ತರ ರಾಗಿ ತೆನೆ. ಮುಂದಿನ ಪ್ರಶ್ನೆ, ಒಂಟಿಕಾಲು ಕೊಕ್ಕರೆಗೆ ಒಂಬೈನೂರು ಮೊಟ್ಟೆ. ಗೆಸ್ ಮಾಡಿ. ಉತ್ತರ ಅಡಿಕೆ ಮರ. ಮುಂದಿನ ಪ್ರಶ್ನೆ, ಮಗ ಮನೆಗೆ ಬಂದ, ಎತ್ತವ್ವ ಹಿತ್ತಲಿಗೆ ಹೋದಳು. ಗೆಸ್ ಮಾಡಿ. ಉತ್ತರ ಧಾನ್ಯ ಹೊಕ್ಕುವುದು. ಮುಂದಿನ ಪ್ರಶ್ನೆ, ಚಿಕ್ಕ ಬೋರನಿಗೆ ಬಗಲಲ್ಲಿ ಕತ್ತಿ. ಗೆಸ್ ಮಾಡಿ.
ಉತ್ತರ ಹುರುಳಿ ಗಿಡ. ಮುಂದಿನ ಪ್ರಶ್ನೆ, ಕುಂಬಾರ ಮಾಡದ ಮಡಕೆಯಲ್ಲಿ ಸೂರ್ಯ ಕಾಣದ ಗಂಗೆ. ಗೆಸ್ ಮಾಡಿ. ಉತ್ತರ ಎಳನೀರು. ಮುಂದಿನ ಪ್ರಶ್ನೆ, ಹೋದ ನೆಂಟ ಬಂದ ನೆಂಟ, ಹೋದ ದಾರಿಲಿ ಬರಲಿಲ್ಲ, ಬಂದ ದಾರಿಲಿ ಹೋಗಲಿಲ್ಲ, ಅವನು ಯಾರು? ಗೆಸ್ ಮಾಡಿ. ಉತ್ತರ ನೆರಳು. ಮುಂದಿನ ಪ್ರಶ್ನೆ, ಕಾಲುಗಳಿಲ್ಲ ಆದರೂ ಚಲಿಸಬಲ್ಲದು, ರೆಕ್ಕೆಗಳಿಲ್ಲ ಆದರೂ ಹಾರಾಡಬಲ್ಲದು, ಮಂಗನಲ್ಲ ಆದರೂ ಬಾಲ ಬೀಸಬಲ್ಲದು, ನಾನು ಯಾರು? ಗೆಸ್ ಮಾಡಿ. ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ. ಹಾಗೆ ಲೈಕ್ ಬಟನ್ ಒತ್ತುವುದನ್ನು ಕೂಡ ಮರೆಯದಿರಿ. ಉತ್ತರ ಗಾಳಿಪಟ. ಮುಂದಿನ ಪ್ರಶ್ನೆ, ಬಿಸಿಲಿನಲ್ಲಿ ಹರಳುತ್ತೆ, ನೆರಳಿನಲ್ಲಿ ಬಾಡುತ್ತೆ. ಗೆಸ್ ಮಾಡಿ. ಉತ್ತರ ಛತ್ರಿ. ಮುಂದಿನ ಪ್ರಶ್ನೆ, ಭೂಮಿ ಒಳಗೆ ಬೆಳ್ಳಿಗೂಟ. ಗೆಸ್ ಮಾಡಿ. ಉತ್ತರ ಮೂಲಂಗಿ. ಮುಂದಿನ ಪ್ರಶ್ನೆ, ಸೂಜಿ ಹಾಗೆ ಸಣ್ಣ, ಕಾಗೆ ಹಾಗೆ ಬಣ್ಣ. ಗೆಸ್ ಮಾಡಿ.
ಉತ್ತರ ಕೂದಲು. ಮುಂದಿನ ಪ್ರಶ್ನೆ, ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಪಕ್ಷಿಯಲ್ಲ. ಗೆಸ್ ಮಾಡಿ. ಉತ್ತರ ಕಣ್ಣು. ಮುಂದಿನ ಪ್ರಶ್ನೆ, ಕೆಂಪೋಲಿಂಗ ಸ್ವಾಮಿಗಳು ಎರಡು ತಿಂಗಳು ಅಜ್ಞಾತವಾಸದಲ್ಲಿದ್ದರು. ಗುದ್ದಲಿ ಸ್ವಾಮಿಗಳು ಬಂದು ಹೆಬ್ಬಿಸಿದರು. ಯಾರಿದು? ಗೆಸ್ ಮಾಡಿ. ಉತ್ತರ ಈರುಳ್ಳಿ. ಫ್ರೆಂಡ್ಸ್ ಫ್ರೆಂಡ್ಸ್ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಬಟನ್ ಒತ್ತುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.